الحمد لله نحمده ونستعينه ونستغفره ونؤمن به ونتوكل عليه، ونعوذ بالله من شرور أنفسنا ومن سيئات أعمالنا. من يهده الله فلا مضل له ومن يضلله فلا هادي له. ونشهد أن لا إله إلا الله وحده لا شريك له، وأشهد أن سيدنا وسندنا ونبينا ومولانا محمدا عبده ورسوله، أو كما قال عليه الصلاة والسلام. عن أبي هريرة رضي الله عنه قال: قال رسول الله صلى الله عليه وسلم: إن الله لا ينظر إلى أجسامكم ولا إلى صوركم ولكن ينظر إلى قلوبكم. وقال النبي صلى الله عليه وسلم: فأعوذ بالله من الشيطان الرجيم، بسم الله الرحمن الرحيم. والعصر إن الإنسان لفي خسر إلا الذين آمنوا وعملوا الصالحات وتواصوا بالحق وتواصوا بالصبر. صدق الله العظيم وصدق رسوله النبي الكريم، ونحن على ذلك لمن الشاهدين والشاكرين، والحمد لله رب العالمين. ಮುಹತರಂ ಭಾಯಿಯೋ, ಅಜೀಜ್ ಬುಜುರ್ಗೋ और दोस्तों, ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಲ್ಲಾಹ್ ತಬಾರಕ ವ ತಆಲಾಗೆ ಬಹಳ ದೊಡ್ಡ ಕರುಣೆ, ಕೃಪೆ, ಉಪಕಾರ ಆಯಿತು. ಅಲ್ಲಾಹ್ ತಬಾರಕ ವ ತಆಲಾ ನಮ್ಮೆಲ್ಲರಿಗೂ ಮುಸಲ್ಮಾನರಾಗಿ ಹುಟ್ಟಿಸಿದ. ದೋಸ್ತು ಬುಜುರ್ಗೋ, ಅದರಲ್ಲಿ ಅಲ್ಲಾಹ್ ತಬಾರಕ ವ ತಆಲಾ ನಮ್ಮೆಲ್ಲರಿಗೂ ಜನಾಬೆ ಹಜರತ್ ಪೈಗಂಬರ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಉಮ್ಮತದಲ್ಲಿ ಹುಟ್ಟಿಸಿದ. ದೋಸ್ತು ಬುಜುರ್ಗೋ, ಅಲ್ಲಾಹ್ ತಬಾರಕ್ ವ ತಆಲಾ ಕುರಾನ್ ಶರೀಫ್ ತ ಹೇಳ್ತಾರಲ್ಲ, ಇನ್ ಶಕರ್ತುಮ್ ಲಅಜೀದನ್ನಕುಮ್ ಇನ್ನ ಅಜಾಬಿ ಲಶದೀದ್. जो नियामतें हमने आपको दिया है उनमें तुम शुक्र करोगे तो हम उनमें इजाफा करेंगे, अगर तुम नाशुक्री करोगे तो हम उन नियामत को छीन लेंगे। इन्ना अज़ाबी लशदीद, और आपके लिए दर्दनाक अज़ाब को आप, आपके लिए दर्दनाक अज़ाब तैयार कर रखे हैं।
ದೋಸ್ತ ಬುಜುರ್ಗೋ, ಅಲ್ಲಾಹ್ ತಬಾರಕ ತಆಲಾ ಹೇಳ್ತಾರೆ, ನಾ ಏನ್ ನಿಮ್ಗೆ ವಸ್ತುಗಳನ್ನ, ನಿಯಾಮತ್ಗಳನ್ನ, ಕೊಡುಗೆಗಳನ್ನ ಕೊಟ್ಟೇನಿ, ನೀವೇನ್ ಮಾಡ್ರಿ ಅವಕ್ರೊಳಗ ಅವಕ್ಕೂ ನೆನೆಸಿ ನನಗ ಕೃತಜ್ಞತೆ ಹೇಳ್ರಿ, ಶುಕ್ರ್ ಗುಜಾರಿ ಮಾಡ್ರಿ, ನಾ ಅದ್ರೊಳಗ ಬರ್ಕತ್ ಕೊಡ್ತೇನೆ, ಜಾಸ್ತಿ ಮಾಡ್ತೇನೆ. ಅಕಸ್ಮಾತ್ ನೀವು ನಾಶುಕ್ರಿ ಮಾಡಿದ್ರೆ ನಾ ಅದನ್ನ ತಕ್ಕೋತೇನೆ, ನಿಮ್ಮ ಸಲುವಾಗಿ ಶಿಕ್ಷೆ, ನಿಮ್ಮನ್ನು ಶಿಕ್ಷೆ ಗುರಿ ಮಾಡ್ತೇನೆ ಅಂತ ಹೇಳ್ತಾರೆ. ದೋಸ್ತ ಬುಜುರ್ಗೋ, ಅದ್ರ ಸಲುವಾಗಿ ಅಲ್ಲಾಹ್ ತಬಾರಕ ತಆಲಾ ನಮ್ಗೆ ಏನ್ ನಿಯಾಮತ್ಗಳನ್ನ, ವಸ್ತುಗಳನ್ನ, ಕೊಡುಗೆಗಳನ್ನ ಕೊಟ್ಟಾರ, ನಾವು ಇವಕ್ಕೂ ಪದೇ ಪದೇ ನಾವೇನ್ ಮಾಡ್ಬೇಕು, ನೆನೆಸ್ಕೊಂತ ಇರ್ಬೇಕು. ಅಲ್ಲಾಹ್ ತಾಲಾಗ ಕೃತಜ್ಞತೆ ಹೇಳ್ತಿರ್ಬೇಕು, ಶುಕ್ರಿಯಾ ಮಾಡ್ತಿರ್ಬೇಕು. ದೋಸ್ತ ಬುಜುರ್ಗೋ, ಅದ್ರೊಳಗೆ ಎಲ್ಲಾರ್ಗಿಂತ ದೊಡ್ಡ ನಿಯಾಮತ್ ಅಲ್ಲಾಹ್ ತಬಾರಕ ತಆಲಾ ನಮ್ಗೇನ್ ಕೊಟ್ಟಾರ್ರಿ? ಈಮಾನ್. ಈಮಾನ್ ಅಂದ್ರೆ ಏನ್ರಿ? ಅಲ್ಲಾಹನ ಮೇಲಿನ ನಂಬಿಕೆ. ಇದು ಅಲ್ಲಾಹ್ ತಬಾರಕ ತಆಲಾ ಕಡೆಯಿಂದ ಬಹಳ ದೊಡ್ಡ ಕೊಡುಗೆ ಐತಿ. ಯಾಕಂದ್ರೆ ದೋಸ್ತ ಬುಜುರ್ಗೋ, ಹದೀಸ್ ಪಾಕ್ನೊಳಗೆ ಬರ್ತೈತಿ, ಒಂದು ಈಮಾನ ಉಳ್ಳ ಮನುಷ್ಯನ ಕಿಮ್ಮತ್ ಏಳು ಆಕಾಶ ಏಳು ಭೂಮಿಗಿಂತ ಹೆಚ್ಚಿಗೆ ಐತಿ. ಇವತ್ತು ದೋಸ್ತ ಬುಜುರ್ಗೋ, ನಮ್ ಕಿಮ್ಮತ್ ಏನೈತೆ ಅನ್ನೋದು ನಾವು ಇವತ್ತ ನಮಗ್ ಗೊತ್ತಿಲ್ಲ. ಹದೀಸ್ ಪಾಕ್ನೊಳಗೆ ಬರ್ತೈತಿ, ಎಲ್ಲಿ ಮಠ ಜಗತ್ತಿನೊಳಗ ಒಂದು ಈಮಾನ ಉಳ್ಳ ಮನುಷ್ಯನು ಇದ್ದಂದ್ರ ಅಲ್ಲಾಹ್ ತಬಾರಕ ತಆಲಾ ಪೂರ್ತಿ ಜಗತ್ತಿನ ಸಿಸ್ಟಮ್ ಅನ್ನ, ನಿಜಾಮನ್ನ ನಡೆಸ್ತಾರೆ. ಸಿಸ್ಟಮ್ ಅಂದ್ರೆ ಏನ್ರಿ? ಜಗತ್ತಿನೊಳಗ ಏನ ಮುಂಜಾನೆ ಬಳಿಕ ಸೂರ್ಯ ಬರ್ತಾನ, ಸಂಜೆಕಾದ ಬಳಿಕ ಸೂರ್ಯ ಹೋಗ್ತಾನ, ಆಮೇಲೆ ಚಂದ್ರ ಬರ್ತಾನೆ, ಮಳಿ ಬರ್ತೈತಿ, ಬಿಸಿಲು ಬರ್ತೈತಿ, ಗಾಳಿ, ಬೆಳೆ, ಇದೆಲ್ಲ ಏನ್ ಜಗತ್ತಿನ ಸಿಸ್ಟಮ್ ಐತಿ ದೋಸ್ತ ಬುಜುರ್ಗೋ, ಇದನ್ನೆಲ್ಲ ಅಲ್ಲಾಹ್ ತಬಾರಕ ತಆಲಾ ಹೇಳಾಕತ್ತಾರ. ಹದೀಸ್ ಪಾಕ್ನೊಳಗೆ ಬರ್ತೈತಿ ಮಫ್ಹೂಮ್, ಯಾವಾಗಿನ ಮಠ ಜಗತ್ತಿನೊಳಗೆ ಬರೀ ಒಂದ ಮನುಷ್ಯ ಅದಾನ, ಅಲ್ಲಾಹ್ ಅಲ್ಲಾಹ್ ಅಂತ ಅಲ್ಲಾಹನ ಹೆಸರು ತಗೊಳ್ಳೋ ಒಂದ ಮನುಷ್ಯ ಅದಾನ ಅಂದ್ರು ಅಲ್ಲಾಹ್ ತಬಾರಕ ತಆಲಾ ಆ ಒಂದು ಮನುಷ್ಯನ ಬರ್ಕತ್ನಿಂದ ಏನ್ ಮಾಡ್ತಾರೆ, ಅಲ್ಲಾಹ್ ತಾಲಾ ಜಗತ್ತಿನ ಎಲ್ಲ ಸಿಸ್ಟಮ್ ಅನ್ನ, ಎಲ್ಲ ನಿಜಾಮನ್ನ ನಡೆಸ್ತಾರೆ. ಯಾವಾಗ ಜಗತ್ತಿನೊಳಗೆ ಒಂದ್ ಮನುಷ್ಯನು ಅಲ್ಲಾಹನ ಹೆಸರು ತಗೊಳ್ಳವ ತಗೊಳ್ಳವ ಇರುವುದಿಲ್ಲ, ಆವಾಗ ದೋಸ್ತ ಬುಜುರ್ಗು ಅಲ್ಲಾಹ್ ತಬಾರಕ ತಆಲಾಗ ಈ ಜಗತ್ತಿಂದ ಈ ಭೂಮಿದ ಏನೂ ಅವಶ್ಯಕತೆ ಇಲ್ಲ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪೂರ್ತಿ ಜಗತ್ತನ್ನ ಏನ್ ಮಾಡ್ತಾರೆ, ತೋಡ್ ಫೋಡ್ ಕರ್ ಅಂದ್ರೆ ಮುರಿದು ಏನ್ ಮಾಡ್ತಾರೆ, ಮುದ್ದಿ ಮಾಡಿಬಿಡ್ತಾರೆ. ಅಲ್ಲಾಹ್ ತಾಲಾಗ ಈ ಜಗತ್ತಿಂದ ಏನೂ ಅವಶ್ಯಕತೆ ಇಲ್ಲ. ಅಲ್ಲಾಹ್ ತಬಾರಕ ತಆಲನ ದೃಷ್ಟಿ ಒಳಗ ಈ ಈ ಜಗತ್ತಿಂದ ಏನೂ ಕಿಮ್ಮತ್ತಿಲ್ಲ. ಏನ್ ನಾವು ಜಗತ್ತಿನೊಳಗ ಅದೇ ಅರವತ್ತೆಪ್ಪತ್ತು ವರ್ಷದ ಜೀವನ ಐತಿ ಜಗತ್ತಿನೊಳಗ ದೋಸ್ತ ಬುಜುರ್ಗು, ಈ ಜಗತ್ತಿಂದ ಅಲ್ಲಾಹ್ ರಬ್ಬುಲ್ ಇಜ್ಜತ್ತಿನ ದೃಷ್ಟಿ ಒಳಗ ಏನೂ ಇದ್ರದ್ದು ಕಿಮ್ಮತ್ತಿಲ್ಲ. ಅಕಸ್ಮಾತ್ ಇದ್ರ ಕಿಮ್ಮತ್ ಅಲ್ಲಾಹ್ ಮುಂದಿದ್ದಿತ್ರ ಅಲ್ಲಾಹನ ಹೆಸರು ತಗೊಳ್ಳೋರು ಏನ್ ಜಗತ್ತಿನೊಳಗ ಅದಾರ, ಇವರಿಗೆ ಒಂದು ಹನಿ ನೀರು ಸಿಗ್ತಿರ್ಕಿಲ್ಲ. ಇದ್ರದ್ದೇನು ಕಿಮ್ಮತ್ತಿಲ್ಲ. ಉಲಮಾ ಇಕ್ರಾಮ್ ಹೇಳ್ತಾರೆ, ಏ ಮಚ್ಚರ್ ಕಾ ಪರ್ ಹೈ ಧೋಕೆ ಕಾ ಘರ್ ಹೈ. ಉಲಮಾ ಇಕ್ರಾಮ್ ಹೇಳ್ತಾರೆ, ಇದೆ ಒಂದ್ ಸೊಳ್ಳಿಯಷ್ಟು, ಒಂದು ಸೊಳ್ಳಿದ ರೆಕ್ಕೆಯಷ್ಟು ಇದ್ರದ್ದು ಕಿಮ್ಮತ್ತಿಲ್ಲ.
ಇದು ದೋಸ್ತ ಬುಜುರ್ಗು, ಇದು ಮೋಸದ ಮನಿ ಐತಿ. ಇದು ನಮ್ಗೇನ್ ಮಾಡ್ತೈತಿ? ನಮ್ಗ ಮೋಸ ಮಾಡ್ತೈತಿ, ನಮ್ಮನ್ನ ಮೋಸದೊಳಗೆ ಹಾಕ್ತೈತಿ, ನಮಗ ಬಂದಿದ್ದ ಉದ್ದೇಶವನ್ನ ಬಿಟ್ಟ ತಪ್ಪ ದಾರಿ ಒಳಗೆ ನಡೆಸ್ತೈತಿ. ಏನ್ ಮಾಡ್ತೈತಿ? ನಮಗ ಬಂದಿದ್ದ ಉದ್ದೇಶವನ್ನ ಬಿಟ್ಟು ದೋಸ್ತ ಬುಜುರ್ಗು ಇದು ನಮಗ್ ತಪ್ಪ ದಾರಿ ಒಳಗೆ ತೋರ್ ನಡೆಸ್ತೈತಿ. ಇದರದ ಜಗತ್ತಿನ ರಂಗ ರಣೀಯಗಳನ್ನು ನಮಗ್ ತೋರಿಸಿ ನಮ್ಮನ್ನ ಅಲ್ಲಾಹನ ಆಜ್ಞೆಯಿಂದ, ಆ ಪೈಗಂಬರ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರಿತ್ರೆಯಿಂದ, ಅದು ಉದ್ದೇಶ ಐತಿ, ಹಕೀಕತ್ ಐತಿ, ಅದರಿಂದ ನಮ್ಮನ್ನ ಏನ್ ಮಾಡ್ತೈತಿ? ದಾರಿ ತಪ್ಪಿಸ್ತೈತಿ. ಅದರಿಂದ ತಪ್ಪಿಸಿ ನಮಗೆ ಜಗತ್ತಿನಿಂದ ಹಚ್ತೈತಿ. ಆ ಅಲ್ಲಾಹ್ ತಬಾರಕ ತಾಲ ದೋಸ್ತ ಬುಜುರ್ಗು, ಆ ಜಗತ್ತಿನ ಹಿಂದೆ ನಾವು ಅಲ್ಲಾಹನ ಆಜ್ಞೆಗಳನ್ನ ಮರೆತು ಅಲ್ಲಾಹನ ಆಜ್ಞೆಗಳನ್ನ ಬಿಟ್ಟು ಪೈಗಂಬರ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರಿತ್ರೆಯನ್ನ ಬಿಟ್ಟ ನಾವು ಬರೇ ಜಗತ್ತಿನೊಳಗೆ ನಾವು ದೋಸ್ತ ಬುಜುರ್ಗು ನಾವು ಹೋಗೋದ್ರಿಂದ ಅಲ್ಲಾಹ್ ತಬಾರಕ ತಾಲ ಸಿಟ್ಟಾಗ್ತಾನೆ. ಅಲ್ಲಾಹ್ ತಬಾರಕ ತಾಲ ಆ ಮನುಷ್ಯನಿಗೆ ಯಶಸ್ವಿ ಮಾಡೋಂಗಿಲ್ಲ. ಯಾವ ಮನುಷ್ಯ ಅಲ್ಲಾಹನ ಆಜ್ಞೆಗಳನ್ನ ಬಿಟ್ಟು ಪೈಗಂಬರ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರಿತ್ರೆಯನ್ನ ಬಿಟ್ಟು ಸಿರ್ಫ್ ಬರೇ ಜಗತ್ತಿನ ಸಲುವಾಗಿ ಯಾವ ಮನುಷ್ಯ ಹೋಗ್ತಾನ, ಆ ದೋಸ್ತ ಬುಜುರ್ಗ ಅಲ್ಲಾಹ್ ತಾಲ ಅವನಿಗೆ ಸ್ವಲ್ಪ ಜಗತ್ ಕೊಡ್ಬೋದು. ಆದ್ರೆ ದೋಸ್ತ ಬುಜುರ್ಗು ಅವನ ಆಖಿರತ್ತೊಳಗ ಸತ್ತ ನಂತರದ ಏನ ಲಾ ಮಹದೂದ್ ಜೀವನ ಐತಿ, ಪುನರುತ್ಥಾನದ ದಿವಸ ಅಂತ ಹೇಳ್ತಾರಲ್ಲ ದೋಸ್ತ ಬುಜುರ್ಗ, ಆ ಜಗತ್ತೊಳಗ ಅವಂದೇನು ಅವಂದೇನು ಕಿಮ್ಮತ್ತಿಲ್ಲ, ಅವನಿಗೇನು ಅಲ್ಲೇ ಅವನಿಗೇನು ಅವಂಗ ಅಲ್ಲಿ ಮಹತ್ವ ಸಿಗುದಿಲ್ಲ. ಅವನ ನರಕದ ಬೆಂಕಿಯೊಳಗೆ ಹೋಗಿ ಉರಿಬೇಕಂತೆ. ಯಾವ ಮನುಷ್ಯ ದೋಸ್ತ ಬುಜುರ್ಗು ಅಲ್ಲಾಹನ ಆಜ್ಞೆ ಜೋಡಿ, ಅಲ್ಲಾಹನ ಅಲ್ಲಾಹನ ಫರ್ಮಾ ಬರ್ದಾರಿ ಜೋಡಿ, ಪೈಗಂಬರ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೋರಿಸಿದಂತ ದಾರಿಯ ಜೋಡಿ ಅದನ್ನ ಮಾಡ್ಕೊಂತ ಅವತನ ಜಗತ್ತಿನ ಮೆಹನತ್ ಮಾಡ್ತಾನೋ ದೋಸ್ತ ಬುಜುರ್ಗ ಅಲ್ಲಾಹ್ ತಬಾರಕ ತಾಲ ಅವನಿಗೆ ಎರಡೂ ಜಗತ್ತಿನೊಳಗೆ ಯಶಸ್ವಿ ಮಾಡ್ತಾನೆ. ಶರ್ತ್ ದೋಸ್ತ ಬುಜುರ್ಗು, ನಮ್ಮೊಳಗ ಅಲ್ಲಾಹನ ಆಜ್ಞೆ, ಪೈಗಂಬರ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚರಿತ್ರೆ ಇದು ಅಸಲ್ ಐತಿ, ಇದು ನಮ್ಮೊಳಗೆ ಬರ್ಬೇಕು, ಇದು ನಮ್ಮೊಳಗ ಐತಿ. ಅಲ್ಲ ನಮ್ಮ ನಮ್ಮೊಳಗ ಅಲ್ಲಾಹನ ಆಜ್ಞೆ, ಪೈಗಂಬರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚರಿತ್ರೆ ನಮ್ಮ ಜೀವನದೊಳಗ ಐತಿ. ಆ ನಮ್ಮೊಳಗ ನಮ್ಮ ಕಡೆ ಅಲ್ಲ, ನಮ್ಮ ಕಡೆ ಜಗತ್ತಿಂದ ದುನಿಯಾ ನಮ್ಮೊಳಗಿಲ್ಲ, ದುನಿಯಾ ಜಗತ್ ನಮ್ಮ ಕಡೆ ಇಲ್ಲ, ಆದ್ರೆ ಅಲ್ಲಾಹನ ಆಜ್ಞೆ ನಮ್ಮ ಕಡೆ ಐತಿ, ಪೈಗಂಬರ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚರಿತ್ರೆ ನಮ್ಮ ಜೀವನದೊಳಗ ಐತಿ ಅಂದ್ರೆ ದೋಸ್ತ ಬುಜುರ್ಗ ಅಲ್ಲಾಹನ ವಾದ ಐತಿ. ಅಲ್ಲಾಹ್ ತಬಾರಕ ವ ತಆಲಾ ನಮ್ಗೆ ಯಶಸ್ವಿ ಮಾಡ್ತಾನೆ. ಇದು ಅಲ್ಲಾಹನ ವಾದ ಐತಿ. ನಮ್ಮೊಳಗ ಅಲ್ಲಾಹನ ಆಜ್ಞೆ ಇಲ್ಲ, ಪೈಗಂಬರ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚರಿತ್ರೆ ಇಲ್ಲ, ಜಗತ್ತಿನ ಎಲ್ಲ ವಸ್ತುಗಳು ನಮ್ಮ ಕಡೆ ಅದಾವ, ಯಶಸ್ವಿ ಆಗುವ ಎಲ್ಲ ರೀತಿಗಳು, ಎಲ್ಲ ದಾರಿಗಳು, ಎಲ್ಲ ವಸ್ತುಗಳು ನಮ್ಮ ಕಡೆ ಅದಾವ. ಆದ್ರ ದೋಸ್ತ ಬುಜುರ್ಗು ನಮ್ಮೊಳಗ ಅಲ್ಲಾಹನ ಆಜ್ಞೆ, ಪೈಗಂಬರ್ ಪ್ರವಾದಿ ಅವರ ಚರಿತ್ರೆ ನಮ್ಮೊಳಗಿಲ್ಲ ಅಂದ್ರೆ ದೋಸ್ತ ಬುಜುರ್ಗು ನಾವು ನಾಕಾಮದೇವ್, ನಾವು ಫೇಲ್ ಆಗ್ತೀವಿ, ನಾವು ಯಶಸ್ವಿ ಆಗ ಸಾಧ್ಯನೇ ಇಲ್ಲ.
ಹಾಗಾದ್ರೆ ನಮ್ಗಿಂತ ಮೊದಲು ಬಂದು ಹೋದಂತ ದೊಡ್ಡ ದೊಡ್ಡ ಬಾದಶಾಗಳ ಬಗ್ಗೆ ಅಲ್ಲಾಹ್ ತಬಾರಕ ತಆಲಾ ಕುರಾನ್ ಶರೀಫ್ ಹೇಳಾಕತ್ತಾರ. ಅವ್ರ ಕಡೆ ಬಹಳಷ್ಟು ಮಾಲ್ ಮತ ಇತ್ತು, ರೊಕ್ಕ ರೂಪಾಯಿ ಇತ್ತು, ಶಕ್ತಿ ಇತ್ತು, ಎಲ್ಲ ಇತ್ತು ಬುಜುರ್ಗು. ಆದ್ರೆ ಅವ್ರೊಳಗ ಅಲ್ಲಾಹ್ ನಾಜ್ಞೆ ಇದ್ರಿಕಿಲ್ಲ. ಪೈಗಂಬರ್ ಪ್ರವಾದಿ ಅವಾಗಿನ ಕಾಲದ ಅವರ ನಬಿಗಳ ತಂದಂತ ದೀನ್ ಶರಿಯತ್ ಅವ್ರ ಜೀವನದೊಳಗೆ ಇದ್ರಿಕಿಲ್ಲ. ದೋಸ್ತ ಬುಜುರ್ಗು, ಅವ್ರಿಗೆ ಏನ್ ಮಾಡಿದ್ರು ಅಲ್ಲಾಹ್ ತಬಾರಕ ತಆಲಾ ನಾಕಾಮ್ ಮಾಡಿದ್ರು, ಫೇಲ್ ಮಾಡಿದ್ರು. ಸಹಾಬಾ ಇಕ್ರಾಮ್ ರಜಿಯಲ್ಲಾಹು ಅನ್ಹುಮ್ ಅಜ್ಮഈನ್ ದೋಸ್ತ ಬುಜುರ್ಗು, ಅವ್ರ ಕಡೆ ಏನು ಜಗತ್ತಿಂದ ಏನು ಜಗತ್ತಿನ ಜಗತ್ತಿನ ಯಶಸ್ವಿ ಆಗುವಂತ ಏನು ಅವ್ರ ಕಡೆ ಕಾಣ್ತಿರ್ಕಿಲ್ಲ. ಅವ್ರ ಕಡೆ ರೊಕ್ಕ ರೂಪಾಯಿ ಮಾಲ್ ಮತ ಏನು ಇದ್ರಿಕಿಲ್ಲ. ಅವ್ರಿಗೆ ಒಂದ್ ಹೊತ್ತಿನ ಊಟ ಮಾಡಿದ್ರೆ ಮತ್ತೊಂದು ಹೊತ್ತು ಊಟದ ವ್ಯವಸ್ಥೆ ಅವ್ರ ಕಡೆ ಇರ್ತಿರ್ಕಿಲ್ಲ. ಒಂದ್ ಬಟ್ಟೆ ಒಂದ್ ಜೋಡಿ ಅರ್ಬಿ ಹಾಕೊಂಡ್ರೆ ಮತ್ತೊಂದ್ ಜೋಡಿ ಅರ್ಬಿ ಅವ್ರ ಕಡೆ ಇರ್ತಿರ್ಕಿಲ್ಲ. ಆ ಒಂದ್ ಜೋಡಿ ಒಳಗ ಬಹಳಷ್ಟು ಜಾಗದೊಳಗೆ ಹೊಲಿಗೆ ಹಾಕಿದ್ದಿರ್ತಿತ್ತು. ಆದ್ರೆ ದೋಸ್ತ ಬುಜುರ್ಗು ಅವ್ರ ಅವ್ರಿಗೆ ಅವ್ರೇನದಾರ ಯಶಸ್ವಿ ಅದಾರ. ಕಯಾಮತ್ ಮಟಾನು ಬರುವಂತ ಜನ ದೋಸ್ತ ಬುಜುರ್ಗು ಅವ್ರನ್ನ ನೆನಸ್ ನೆನೆಸ್ತಾರೆ. ಕುರಾನ್ ಶರೀಫ್ದೊಳಗೆ ಅಲ್ಲಾಹ್ ತಬಾರಕ ವತಆಲಾ ಅವ್ರದ್ದು ಹೋಲಿಕೆ ಮಾಡ್ಬಿಟ್ಟ. ರದಿಯಲ್ಲಾಹು ಅನ್ಹು ವ ರದು ಅನ್ಹು, ಐ ಮೇರೆ ಸಹಾಬಾ ಮೈ ತುಮ್ಸೆ ರಾಜಿ ಹೋಗಾ ತುಮ್ ಭಿ ಮುಜ್ಸೆ ರಾಜಿ ಹೋಗಾ. ಅಲ್ಲಾಹ್ ತಾಲಾ ಕುರಾನ್ ಹೇಳ್ತಾರೆ, ಐ ನನ್ನ ಸಹಾಬಾ, ನಾನು ನಿಮ್ಮಿಂದ ಖುಷಿಯಾಗೇನು, ನೀವು ನನ್ನಿಂದ ಖುಷಿಯಾಗ್ರಿ. ತೋ ದೋಸ್ತ ಬುಜುರ್ಗು, ಆ ಸಹಾಬಾ ಯಶಸ್ವಿ ಅದ. ಇವತ್ತು ನಾವೇನ್ ಮಾಡಕತ್ತೀವಿ, ನಾವು ರೊಕ್ಕ ರೂಪಾಯಿ ಹೊಲ ಮನಿ ಗಾಡಿ ಬಂಗ್ಲೆ ಇವು ನಮ್ಮ ಕಡೆ ಇದ್ರ ನಾವು ಯಶಸ್ವಿ ಆಗ್ತೇವೆ ಅಂತ ನಾವು ತಿಳ್ಕೊಂಡೇವಿ. ಅದರಿಂದ ನಾವು ಬೆನ್ನ ಹತ್ತೇವಿ. ಅದರಿಂದ ನಾವೇನ್ ಮಾಡಕತ್ತೀವಿ, ಅಲ್ಲಾಹ್ ನಾಗ್ನೆ ದೋಸ್ತ ಬುಜುರ್ಗು ಪೈಗಂಬರ್ ಪ್ರವಾದಿ ಅವರ ಚರಿತ್ರೆ ಅವ್ರ ಸುನ್ನತ್ಗಳನ್ನ ಬಿಟ್ಟು ನಾವು ಅದ್ರ ಹಿಂದೆ ಬೆನ್ನ ಹತ್ತೀವಿ. ಆದ್ರೆ ದೋಸ್ತ ಬುಜುರ್ಗು ಅದು ನಮ್ಗೆ ಯಶಸ್ವಿ ಮಠ ಯಶಸ್ವಿ ನಮ್ದು ಯಶಸ್ವಿ ನಮ್ಗಿಲ್ಲ ಅದ್ರೊಳಗೆ ಯಶಸ್ವಿ ದೋಸ್ತ ಬುಜುರ್ಗು ಅಲ್ಲಾಹ್ ತಬಾರಕ ತಆಲಾ ತನ್ನ ದಿನದ ಕೆಲಸದೊಳಗೆ ಯಶಸ್ವಿಯನ್ನ ಇಟ್ಟ. ತನ್ನ ದಿನದ ಕೆಲಸದೊಳಗೆ ಅಲ್ಲಾಹ್ ತಬಾರಕ ತಆಲಾ ಯಶಸ್ವಿ ಇಟ್ಟಾರ. ಸುಖ ಶಾಂತಿ ನೆಮ್ಮದಿಯನ್ನ ತನ್ನ ಅಲ್ಲಾಹನ ತನ್ನ ಆಜ್ಞೆಗಳನ್ನ ಪಾಲನೆ ಮಾಡೋದ್ರೊಳಗ, ತನ್ನ ತನ್ನ ಸೇವೆ ಮಾಡೋದ್ರೊಳಗ ಅಲ್ಲಾಹ್ ತಬಾರಕ ತಆಲಾ, ತನ್ನ ಧ್ಯಾನ ಮಾಡೋದ್ರೊಳಗ ಅಲ್ಲಾಹ್ ತಬಾರಕ ತಆಲಾ ನೆಮ್ಮದಿ ಸುಖ ಶಾಂತಿ ಇಟ್ಟಾರ. ದೋಸ್ತ ಬುಜುರ್ಗೋ, ಅಲ್ಲಾಹ್ ತಬಾರಕ ತಆಲಾ ಕುರಾನ್ ಶರೀಫ್ ಹೇಳ್ತಾರ, ವಲ್ ಅಸ್ರ್ ಇನ್ನಲ್ ಇನ್ಸಾನ ಲಫೀ ಖುಸ್ರ್, ವಲ್ ಅಸ್ರ್ ಇನ್ನಲ್ ಇನ್ಸಾನ ಲಫೀ ಖುಸ್ರ್. ಅಲ್ಲಾಹ್ ತಬಾರಕ ತಆಲಾ ಜಮಾನೆ ಕಿ ಖಸಮ್ ಆನಿ ಹಾಕಿ ಹೇಳಾಕತ್ತಾರ. ಬಂದ್ ಜಮಾನ ಅಂದ್ರೆ ಬಂದ್ ಹೋದಂತ ಕಾಲ, ಹಿಂದೆ ಹೋದಂತ ಏನು ವೇಳೆ ಕಾಲ ಐತಿ ಅದಕ್ಕೆ ಜಮಾನ ಅಂತ. ದೋಸ್ತ ಬುಜುರ್ಗೋ, ಜಮಾನೆ ಕಿ ಖಸಮ್ ಆನಿ ಹಾಕಿ ಹೇಳಾಕತ್ತಾರ, ಇನ್ನಲ್ ಇನ್ಸಾನ ಲಫಿ ಖುಸ್ರ್ ವಲ್ ಅಸ್ರ್ ಇನ್ನಲ್ ಇನ್ಸಾನ ಲಫಿ ಖುಸ್ರ್. हर इंसान खसारे में है. ಇನ್ನಲ್ ಇನ್ಸಾನ ಲಫಿ ಖುಸ್ರ್, ಪ್ರತಿಯೊಂದು ಮನುಷ್ಯ ಏನದಾನ ಖಸಾರ ಅಂದ್ರೆ ಡೇಂಜರ್ನೊಳಗದಾನ, ತಪ್ಪು ದಾರಿ ಒಳಗದಾನ.
ಇನ್ನಲ್ ಇನ್ಸಾನ ಲಫಿ ಖುಸ್ರ್ ಇಲ್ಲಲ್ಲದೀನ ಆಮನು ವಅಮಿಲು ಸ್ಸಾಲಿಹಾತಿ ವತವಾಸೌ ಬಿಲ್ ಹಕ್ಕಿ ವತವಾಸೌ ಬಿಸ್ಸಬ್ರ್. ಆದ್ರೆ ನಾಲ್ಕು ತರಹದ ಜನ ಯಶಸ್ವಿ ಅದಾರ. ಪ್ರತಿಯೊಂದು ಮನುಷ್ಯ ಏನದಾನ? ನಾಕಾಮದಾನ, ಫೇಲ್ ಅದಾನ, ತಪ್ಪು ದಾರಿ ಒಳಗದಾನ, ಖಸಾರದೊಳಗದಾನ. ಆದ್ರೆ ನಾಲ್ಕು ತರಹದ ಜನ ಯಶಸ್ವಿ ಆಗ್ತಾರಂತ ಅಲ್ಲಾಹ್ ತಬಾರಕ ವತಾಲ ಹೇಳಾಕತ್ತಾರ ಕುರಾನ್ ಶರೀಫ್. ನಾಲ್ಕು ತರಹದ ಜನ, ನಾಲ್ಕು ತರ ನಾಲ್ಕು ತರಹದ ಜನ ಯಾರಂದ್ರೆ ದೋಸ್ತ ಬುಜುರ್ಗು, ಇಲ್ಲಲ್ಲದೀನ ಆಮನು. ಮುಂದೆ ಹೇಳ್ತಾರೆ ಇಲ್ಲಲ್ಲದೀನ ಆಮನು, ಯಾರು ಅಲ್ಲಾಹನ ಮೇಲೆ ಈಮಾನ್ ತಗೊಂಡ್ ಬರ್ತಾರೆ. ಅಲ್ಲಾಹನ ಮೇಲೆ ಈಮಾನ್ ಅಂದ್ರೆ ಏನ್ರಿ? ಅಲ್ಲಾಹನ ಮೇಲೆ ನಂಬಿಕೆ ತಗೊಂಡ್ ಬರ್ತಾರೆ. ಅಲ್ಲಾಹ್ ಒಬ್ನ ಅದಾನ, ಅಲ್ಲಾಹನ ನಮಗ್ ಸೃಷ್ಟಿ ಮಾಡ್ಯಾನ, ಅಲ್ಲಾಹನ ಪೂರ್ತಿ ಜಗತ್ತಿನ ಸಿಸ್ಟಮ್ ಅನ್ನ ನಡ್ಸಾಕತ್ತಾನ, ಅಲ್ಲಾಹನಂತ ತಾಕತ್ ಮತ್ ಯಾರ್ದು ಇಲ್ಲ, ಬೇಶಕ್ ಯಾರ್ದು ಇಲ್ಲ. ದೋಸ್ತ ಬುಜುರ್ಗು, ಅಲ್ಲಾಹ್ ತಬಾರಕ ವತಾಲ ಮೇಲೆ ಪೂರ್ತಿ ಪೂರ್ತಿ ನಂಬಿಕೆ ತಗೊಂಡ್ ಬರ್ಬೇಕು. ಸ್ವಲ್ಪ ಸ್ವಲ್ಪ ನಂಬಿಕೆ ತಂದಿವಿ, ಸ್ವಲ್ಪ ಇಲ್ಲ, ಸ್ವಲ್ಪ ಹೆದರಿದೀವಿ, ಸ್ವಲ್ಪ ಇಲ್ಲ, ಅದರಿಂದ ಅಲ್ಲಾಹ್ ತಬಾರಕ ವತಾಲ ಒಂದು ವಾದೆ ಇಲ್ಲ. ಇನ್ ಯಾ ಅಯ್ಯುಹಲ್ಲದೀನ ಆಮನು ತಕುಲ್ಲಾಹ ಹಕ್ಕ ತುಕಾತಿಹಿ ವಲಾ ತಮೂತುನ್ನ ಇಲ್ಲಾ ವ ಅಂತುಮ್ ಮುಸ್ಲಿಮೂನ್. ऐ मुसलमानों, अल्लाह ताला से पूरा पूरा डरो, इस तरह डरो कि जिस तरह डरने का हक है। अल्लाह तबारक व तआला कुरान शरीफ में ಹೇಳ್ತಾರೆ, ಯಾ ಅಯ್ಯುಹಲ್ಲದೀನ ಆಮನು, ಐ ಮುಸಲ್ಮಾನರೇ, ಅಲ್ಲಾಹ್ ತಬಾರಕ ವ ತಆಲಾನಿಂದ ಪೂರ್ತಿ ಪೂರ್ತಿ ಹೆದರ್ರಿ. ಹಿಂಗೆ ಹೆದರುದ ಹೆಂಗೆ ಹೆದರುದ ಹಕ್ ಐತಿ, ಹಂಗೆ ಹೆದರ್ರಿ. ಯಾವ ರೀತಿ ಹೆದರುವ ಹಕ್ ಐತಿ, ಪೂರ್ತಿ ಪೂರ್ತಿ ಹೆದರ್ರಿ. ಸ್ವಲ್ಪ ಸ್ವಲ್ಪ ಹೆದರುವುದು, ಸ್ವಲ್ಪ ಸ್ವಲ್ಪ ಬಿಡುವುದರಿಂದ ಅಲ್ಲಾಹ್ ತಬಾರಕ ವ ತಆಲಾ ಏನ್ ವಾದ ಮಾಡ್ಯಾರ ಆ ವಾದೆ ಪೂರ್ತಿ ಆಗುದಿಲ್ಲ ದೋಸ್ತರು, ಅವ್ರು ಸಿಗುದಿಲ್ಲ ನಮ್ಗೆ. ಸೊ ಅಲ್ಲಾಹ್ ರಬ್ಬುಲ್ ಇಜ್ಜತ್ಗೆ ಪೂರ್ತಿ ಪೂರ್ತಿ ನಾವು ಹೆದರಬೇಕು. ಅಲ್ಲಾಹ್ ತಬಾರಕ ವ ತಆಲಾ ಮೇಲೆ ಪೂರ್ತಿ ಪೂರ್ತಿ ನಾವು ನಂಬಿಕೆ ತರಬೇಕು. ಏನ್ ಮಾಡ್ಬೇಕು? ಒಂದೇ ಕೆಲಸ ಏನ್ ಹೇಳ್ತಾರೋ, ಇಲ್ಲಲ್ಲದೀನ ಆಮನು, ಅಲ್ಲಾಹನ ಮೇಲೆ ನಂಬಿಕೆ ತಗೊಂಡ್ ಬರ್ಬೇಕು. ಯಾವ ರೀತಿ ನಾವು ನಂಬಿಕೆ ತರೋದೈತಿ ಹಂಗ್ ತರ್ಬೇಕು ನಂಬಿಕೆ. ನಂಬಿಕೆ ತರೋದ್ರೊಳಗು ಸ್ವಲ್ಪ ಸ್ವಲ್ಪ ನಂಬಿಕೆ ತಂದೀವಿ, ಸ್ವಲ್ಪ ಸ್ವಲ್ಪ ಬಿಟ್ಟಿವಿ ಇಲ್ಲ. ಯಾ ಅಯ್ಯುಹಲ್ಲದೀನ ಮತ್ತೊಂದು ಕಡೆ ಹೇಳ್ತಾರೆ, ಯಾ ಅಯ್ಯುಹಲ್ಲದೀನ ಆಮನು ದುಖುಲೂ ಫಿಸ್ಸಿಲ್ಮಿ ಕಾಫ, ಐ ಈಮಾನ್ ವಾಲೋ, ಇಸ್ ಈಮಾನ್ ಮೇ ಪೂರೆ ಪೂರೆ ದಾಖಿಲ್ ಹೋ ಜಾओ. ಅಲ್ಲಾಹ್ ತಬಾರಕ ವ ತಆಲಾ ಕುರಾನ್ ಶರೀಫ್ ಹೇಳ್ತಾರೆ, ಯಾ ಅಯ್ಯುಹಲ್ಲದೀನ ಆಮನು ದುಖುಲೂ ಫಿಸ್ಸಿಲ್ಮಿ ಕಾಫ, ಐ ಮುಸಲ್ಮಾನರೇ ಮುಸಲ್ಮಾನರಾಗಿರಿ. ಕುರಾನ್ ಈ ಕುರಾನ್ದವ್ರು ಹೇಳತ್ತಾರಲ್ಲ, ಐ ಈಮಾನ್ ವಾಲೋ ಈಮಾನ್ ಮೇ ದಾಖಿಲ್ ಹೋ ಜಾओ. ಈಮಾನ್ದವ್ರಿಗೆ ಹೇಳಾಕತ್ತಾರಲ್ಲ, ಈಮಾನ್ ಮೇ ದಾಖಿಲ್ ಹೋ ಜಾओ ಅಂದ್ರೆ ಮುಸಲ್ಮಾನರಿಗೆ ಹೇಳಾಕತ್ತಾರಲ್ಲ, ನೀವು ಈಮಾನ್ದೊಳಗಂದ್ರೆ ಮುಸಲ್ಮಾನ್ ಆಗ್ರಿ. ಈಮಾನ್ ವಾಲೆ ಈಮಾನ್ ಮೇ ದಾಖಿಲ್ ಹೋ ಜಾओ ಅಂದ್ರೆ ಐ ಮುಸಲ್ಮಾನರ ಮುಸಲ್ಮಾನರಾಗ್ರಿ ಅಂತ ಹೇಳ್ತಾರೆ. ದೋಸ್ತರು ಬುಜುರ್ಗರು, ಇದ್ರದ್ದು ಮಫಹೂಮ್ ಏನೈತಿ? ಮುಸಲ್ಮಾನರಿಗೆ ಮುಸಲ್ಮಾನರಾಗ್ರಿ ಅಂತ ಅಲ್ಲಾಹ್ ತಾಲಾ ಹೇಳಾಕತ್ತಾರೆ. ಉಲಮಾ ಇಕ್ರಾಮ್ ದೋಸ್ತರು ಬುಜುರ್ಗರು ಹೇಳ್ತಾರೆ, ಯಾವ ರೀತಿ ನಾವು ಈಮಾನ್ ತಗೊಂಡ್ ಬರೋದೈತಿ, ಪೂರ್ತಿ ಪೂರ್ತಿ ನಾವು ಈಮಾನ್ ತಗೊಂಡ್ ಬರ್ಬೇಕು, ಪೂರ್ತಿ ಪೂರ್ತಿ ಅಲ್ಲಾಹ್ ಮೇಲೆ ನಂಬಿಕೆ ತರಬೇಕು. ನಮ್ ನಂಬಿಕೆಗಳು ಹೆಂಗದಾವ? ಅಲ್ಲಾಹ್ ತಬಾರಕ ತಾಲಾನು ಬೇಷಕ್ ಮಾಡ್ತಾನ, ಆದ್ರೆ ಇದು ಬೇಕು. ಬೇಶಕ್ ಅಲ್ಲಾಹ್ ಎಲ್ಲ ಮಾಡ್ತಾನ, ಆದ್ರೆ ಆದ್ರೆ ಏನಾಯ್ತು ದೋಸ್ತ ಬುಜುರ್ಗು, ಅದ್ರ ಅಲ್ಲಿಂದ ಏನಾಗ್ತದೆ, ನಮ್ಮ ನಂಬಿಕೆ ಹೋಗ್ತೈತೆ. ಅಲ್ಲಾಹನ ಬೇಶಕ್ ಮಾಡ್ತಾನೆ, ಮುಗಿದು ಹೋತು. ಮತ್ ಬೇರೆ ಏನು ದೋಸ್ತ ಬುಜುರ್ಗು ಅದಕ್ಕೆ ಮತ್ತೆ ಗುಂಜಾಯಿಶ್ ಇಲ್ಲ. ಅಲ್ಲಾಹ್ ಮಾಡ್ತಾನ, ಇದು ರೊಕ್ಕದ್ದು ಅವಶ್ಯಕತೆ ಐತಿ. ಅಲ್ಲಾಹ್ ಮಾಡ್ತಾನ, ಗುಳ್ಗಿದು ಅವಶ್ಯಕತೆ ಐತಿ. ಅಲ್ಲಾಹ್ ಮಾಡ್ತಾನ, ನನ್ನ ಅಂಗಡಿದು ಅವಶ್ಯಕತೆ ಐತಿ. ನನ್ನ ಅಂಗಡಿ ಇಲ್ಲ ಅಂದ್ರ ನಡೀದಿಲ್ಲ. ಇದು ದೋಸ್ತ ಬುಜುರ್ಗು ಅಲ್ಲಾಹ್ ಮಾಡ್ತಾನ, ಮುಗಿದು ಹೋದ್ ದೋಸ್ತ ಬುಜುರ್ಗು. ಯಾವ ರೊಕ್ಕದ ಅವಶ್ಯಕತೆ ಇಲ್ಲ, ಯಾವ ಹೊಲ ಮನಿ ಅಂಗಡಿದ ಅವಶ್ಯಕತೆ ಇಲ್ಲ, ಎದ್ರದ್ದು ಗುಳಿಗಿದ ಅವಶ್ಯಕತೆ ಇಲ್ಲ. ಅಲ್ಲಾಹ್ ತಬಾರಕ ತಾಲ ಯಾವುದೋ ಎದ್ರದ್ದು ಅವಶ್ಯಕತೆ ಇಲ್ಲ. ಅಲ್ಲಾಹ್ ತಬಾರಕ ತಾಲ ಎಲ್ಲದ್ರ ಹಿಂದೆ ಎಲ್ಲ ಎಲ್ಲ ಕೆಲಸ ಮಾಡೋದ್ರ ತಾಕತ್ತೈತಿ ಅಲ್ಲಾಹ್ ತಾಲ. ಏನು ಇಲ್ಲುಲಿ ಎಲ್ಲ ಮಾಡ್ತಾನೆ ಅಲ್ಲಾಹ್ ತಬಾರಕ ತಾಲ. ಔಷಧ ಗುಳಿಗೆ ಇಲ್ಲುಲಿ ಅಲ್ಲಾಹ್ ತಬಾರಕ ತಾಲ ಶಿಫಾ ಆರಾಮ್ ಶಿಫಾ ಕೊಡೋರು ಯಾರದಾರ? ಆರಾಮ್ ಕೊಡೋ ಅಲ್ಲಾಹ್ ತಬಾರಕ ತಾಲ ಅದ. ಈ ಗುಳಿಗಿ, ಇಂಜೆಕ್ಷನ್, ಸಲಾನು ಇವೆಲ್ಲ ದೋಸ್ತ ಬುಜುರ್ಗು ನೆವ ಆಯ್ತು ಒಂದು. ಅಲ್ಲಾಹ್ ತಬಾರಕ ತಾಲ ಶಿಫಾ ಕೊಡ್ಬೇಕಂತ ನಿಂತಂದ್ರ, ಆರಾಮ್ ಮಾಡ್ಬೇಕಂತ ನಿಂತಂದ್ರ, ಆರೋಗ್ಯ ಕೊಡ್ಬೇಕಂತ ನಿಂತಂದ್ರ ದೋಸ್ತ ಬುಜುರ್ಗು ಅವ್ನಿಗೆ ಯಾರು ಬೇಮಾರ್ ಮಾಡಕ್ ಆಗುದಿಲ್ಲ, ಅವನಿಗೆ ಯಾರು ಅವಂದ ಅವಂದ ಆರೋಗ್ಯ ಹಾಳು ಮಾಡಕ್ ಆಗುದಿಲ್ಲ. ಅಲ್ಲಾಹ್ ತಬಾರಕ ತಾಲ ಶಿಫಾ ಕೊಡಕಂತ ನಿಂತ್ರ ಅದನ್ನ ಯಾರು ತಡೆಯಕ್ ಆಗುದಿಲ್ಲ. ಅಲ್ಲಾಹ್ ತಬಾರಕ ತಾಲ ದೋಸ್ತ ಬುಜುರ್ಗು ಬೇಮಾರ್ ಮಾಡಕ್ ನಿಂತಂದ್ರ, ಶಿಫಾ ಕೊಡಬಾರ್ದಂತ ನಿಂತಂದ್ರ ದೋಸ್ತ ಬುಜುರ್ಗು ಇಡೀ ಜಗತ್ತಿನ ಸೈಂಟಿಸ್ಟ್ಗಳು, ಇಡೀ ಜಗತ್ತಿನ ಡಾಕ್ಟರ್ಗಳು ಕೂಡ ಅವನಿಗೆ ಆರಾಮ್ ಮಾಡಕ್ ಆಗುದಿಲ್ಲ. ಇಡೀ ಜಗತ್ತಿನೊಳಗಿನ ಗುಳಿಗೆ, ಇಂಜೆಕ್ಷನ್ ಏನ್ ಬೇಕಾದ್ ನೀವು ಮಾಡ್ರಿ, ಅಲ್ಲಾಹ್ ತಾಲ ಮಾಡಬಾರ್ದು ನಿಂತ್ರೆ ದೋಸ್ತ ಬುಜುರ್ಗು ಯಾವ್ದು ತಾಕತ್ತಿಲ್ಲ ಅವಂಗ ಆರಾಮ್ ಮಾಡೋ ಅಂತ. ತೋ ಶಿಫಾ ಕೊಡುವುದು, ಆರೋಗ್ಯ ಕೊಡುವುದು, ಆರೋಗ್ಯ ಬಿಡುವುದು ದೋಸ್ತ ಬುಜುರ್ಗು ಇದು ಬೇಶಕ್ ಅಲ್ಲಾಹ್ ತಬಾರಕ ತಾಲ ಕೈ ಒಳಗೈತಿ. ಅಲ್ಲಾಹ್ ತಬಾರಕ ತಾಲ ಮನಸ್ ಅಲ್ಲಾಹ್ ತಬಾರಕ ತಾಲ ಇಷ್ಟಪಟ್ರೆ ಆಗ್ತೈತಿ, ಅಲ್ಲಾಹ್ ತಾಲ ಇಷ್ಟಪಡ್ಲಿಲ್ಲ ಅಂದ್ರೆ ದೋಸ್ತ ಬುಜುರ್ಗು ಏನೂ ಆಗುದಿಲ್ಲ. ಅಲ್ಲಾಹ್ ತಬಾರಕ ತಾಲಾಗ ಯಾವ ವಸ್ತುವಿಂದ ಅವಶ್ಯಕತೆ ಇಲ್ಲ. ಅಲ್ಲಾಹ್ ತಬಾರಕ ತಾಲ यदि अल्लाह अल्लाह ताला को किसी चीज का अल्लाह ताला किसी चीज का मोहताज नहीं है। हाँ, मखलूक अल्लाह के बगैर कुछ नहीं कर सकती, अल्लाह सब कुछ के बगैर सब कुछ करता है। ಅಲ್ಲಾಹ್ ತಾಲಾ ಏನು ಇಲ್ಲುಲ್ಲ ಎಲ್ಲವನ್ನು ಮಾಡ್ತಾನೋ. ಆದ್ರ ಮಖ್ಲೂಕ್ ಅಂದ್ರೆ ಮನುಷ್ಯ ಏನ್ ಜಗತ್ತಿನೊಳಗಿಂದ ಜೀವರಾಶಿ ಐತಿ, ಅಲ್ಲಾಹ್ ತಬಾರಕ ತಾಲಾ ಇಲ್ಲುಲ್ಲೇ ಏನು ಮಾಡಕ್ಕಾಗುದಿಲ್ಲ. ಅಲ್ಲಾಹನ ಮದದ್, ಅಲ್ಲಾಹನ ಆಜ್ಞೆ, ಅಲ್ಲಾಹನ ಹೇಳಿಕೆ, ಅಲ್ಲಾಹನ ದೋಸ್ತ ಬುಜುರ್ಗ ಅಲ್ಲಾಹನ ತಾಕತ್ ಅದ್ರೊಳಗೆ ಶಾಮಿಲ್ ಆದಾಗ ಅದು ಅದೇನ್ ಮಾಡ್ತೈತಿ, ಒಂದು ಒಂದು ಸಣ್ಣದೊಂದು ಎಲಿನೂ ಅದರಿಂದ ಅಳಗ ಅದ ಅದ್ರ ಜಗದಿಂದ ಅಳಗಾಡಕಲ್ಲ. ಅಲ್ಲಾಹನ ಆಜ್ಞೆಯಲ್ಲೇ ಜಗತ್ತೊಳಗೆ ಏನೂ ಆಗುದಿಲ್ಲ ಅಂತ ನಂಬಿಕೆ ದೋಸ್ತ ಬುಜುರ್ಗ ನಾವು ತರಬೇಕು. ನಮ್ ನಂಬಿಕೆ ಸ್ವಲ್ಪ ನಂಬಿಕೆ ನಂಬಿಕೆ ಇದ್ರೆ ಏನೂ ಆಗುದಿಲ್ಲ. ನಮ್ ಪೂರ್ತಿ ಪೂರ್ತಿ ನಾವು ನಂಬಿಕೆಯಿಂದ ಬರೀ ಎರಡು ರಕಾತ್ ನಾವು ನಮಾಜ್ ಮಾಡಿ ಅಲ್ಲಾಹ್ ತಬಾರಕ ತಾಲಾನ ಕಡೆಯಿಂದ ನಮ್ದು ಏನ್ ಕೆಲಸ ಬೇಕಾದ್ ನಾವು ಮಾಡ್ಕೋಬಹುದು. ಶರ್ತ್ ಏನೈತ್ರಿ, ನಮ್ದು ನಂಬಿಕೆ ಸರಿ ಇರ್ಬೇಕು, ಅಲ್ಲಾಹನ ಮೇಲೆ ನಂಬಿಕೆ ಇರ್ಬೇಕ. ಅಲ್ಲಾಹನ್ ಬಿಟ್ರೆ ಎದ್ರ ಮೇಲೂ ನಮ್ ನಂಬಿಕೆ ಇರಬಾರ್ದು. ಅಲ್ಲಾಹನ ಬಿಟ್ರೆ ಬೇರೆ ಯಾವ್ದು ವಸ್ತುವಿನ ಮೇಲೆ ನಮ್ ನಂಬಿಕೆ ಇರಬಾರ್ದ. ಅಲ್ಲಾಹ್ ತಬಾರಕ ತಾಲಾ ದೋಸ್ತ ಬುಜುರ್ಗ ಅದು ಬಹಳಷ್ಟು ಬರ್ತೈತಿ. ಅಲ್ಲಾಹ್ ತಬಾರಕ ತಾಲಾ ನಮ್ ಜೋಡಿ ನಾವ್ ಮತ್ತೊಂದನ್ನು ಶರೀಕ್ ಮಾಡಿದ್ವಿ ಅಂದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ದೋಸ್ತು ಬುಜುರ್ಗೋ, ಅದನ್ನ ಯಾವತ್ತೂ ಮಾಫ್ ಮಾಡೋದಿಲ್ಲ ಅಲ್ಲಾಹ್ ತಾಲ. ಎಲ್ಲ ಪಾಪಗಳನ್ನ ನಾವು ಅಲ್ಲಾಹ್ ತಬಾರಕ ತಾಲನ ಕಡೆ ನಾವು ಹತ್ತ ಒಂದು ಹನಿ ಕಣ್ಣೀರ್ ಹಾಕಿ ನಾವು ಕ್ಷಮೆ ಕೇಳಿದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮಗ್ ಕ್ಷಮೆ ಮಾಡ್ತಾನೆ. ನಮ್ಗೆ ಗೊತ್ತಾದ್ಮೇಲೆ ನಾವು ಶಿರ್ಕ್ ಮಾಡಿದೀವಿ. ಶಿರ್ಕ್ ಅಂದ್ರೆ ಏನ್ರಿ? ಅಲ್ಲಾಹನ ಜೋಡಿ ಮತ್ತೊಂದನ್ನ ಶರೀಕ್ ಮಾಡೋದು, ಅಲ್ಲಾಹ್ ಅಂತ ತಾಕತ್ ಮತ್ತೊಂದರ ಜೋಡಿ ನಾವು ನೋಡೋದು. ಅಲ್ಲಾಹ್ ತಾಲಾನು ಅಲ್ಲಾಹ್ ತಬಾರಕ ತಾಲಾನು ಮಾಡ್ತಾನೆ, ಇದು ಮಾಡ್ತೈತಿ. ಗಿಡ, ಕಲ್ಲು, ಮಣ್ಣು ಇವೇನ್ ಇವಕ್ಕೆಲ್ಲ ದೋಸ್ತು ಬುಜುರ್ಗೋ ನಾವೇನ್ ಮಾಡೇವಿ? ಅಲ್ಲಾಹನಂತ ತಾಕತ್ ನೌಜು ಬಿಲ್ಲಾ ಮಿನ್ ದಾಲಿಕ್ ನಾವು ಮಾಡ್ಕೊಂತೇವೆ ಜಗತ್ತಿನೊಳಗೆ, ನೌಜು ಬಿಲ್ಲಾ ಮಿನ್ ದಾಲಿಕ್. ದೋಸ್ತು ಬುಜುರ್ಗ, ಅದರಿಂದ ಅಲ್ಲಾಹ್ ತಬಾರಕ ತಾಲಕ್ ಬಹಳ ಸಿಟ್ಟು ಬರ್ತೈತಿ. ಆ ಆದ ಆ ಕೆಲಸದಿಂದ ನಾವು ಮೊದಲು ಉಳಿಬೇಕು. ಅಲ್ಲಾಹನ ಬಿಟ್ರೆ ನಾವು ಯಾರಿಗೂ ಅಲ್ಲಾಹನಂತ ತಾಕತ್ ಕೊಡಬಾರ್ದು. ಬೇಶಕ್ ಅಲ್ಲಾಹ್ ತಬಾರಕ ತಾಲಾನ ಒಬ್ಬನ ಅಲ್ಲಾಹ್ ಅದಾನ. ಅಲ್ಲಾಹ್ ಯಾರಿಗಂತಾನೆ? तालीम इस्लाम में ಬರ್ತೈತಿ, अल्लाह उसको कहते हैं जिसको ना हाथ है, ना कान है, ना नाक है, ना उसकी कोई सूरत है, ना अल्लाह खाता है, ना पीता है, ना सोता है, ना उसको नींद आती है, ना ऊंग आती है, ना उसको प्यास लगती है, ना उसको भूख लगती है. ಅಲ್ಲ ಯಾರಿಗಂತಾರೆ ದೋಸ್ತು ಬುಜುರ್ಗ? ನಾವು ಕಿವಿ ಇಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಾಲಿಲ್ಲ, ಕೈ ಇಲ್ಲ, ಅವನೇನು ಆಕಾರ ಇಲ್ಲ, ಅವನು ನಿರಾಕಾರ ಅದಾನ. ಅಲ್ಲ ಏನದಾನ? ನಿರಾಕಾರ ಅದಾನ. ಅವಂಗ ಅವ ಊಟನೂ ಮಾಡೋದಿಲ್ಲ, ನೀರು ಕುಡಿಯೋದಿಲ್ಲ, ನಿದ್ದಿನೂ ಮಾಡೋದಿಲ್ಲ, ಅವ್ನ್ ನಿದ್ದಿ ಬರೋದೂ ಇಲ್ಲ, ಅವಂಗ ನಿರೋಗಿ ಆಗುದಿಲ್ಲ, ಹೊಟ್ಟೆ ಹಸಿಯುದಿಲ್ಲ. ಅಲ್ಲಾಹ್ ತಬಾರಕ ತಾಲ ದೋಸ್ತು ಬುಜುರ್ಗು ಇವೆಲ್ಲ ವಸ್ತುವಿನಿಂದ, ಇವೆಲ್ಲ ಹೇಳಿಕೆಯಿಂದ ಸ್ವಚ್ಛದನ್, ಪಾಕದನ್, ಅವನಿಗೆಲ್ಲ ಅಂತ. ನಾವು ಯಾರ್ಯಾರಿಗೆ ಮಾಡ್ಕೊಂಡು ಕುಂತೇವೆ, ನೌಜುಬಿಲ್ಲಾ ಮಿನ್ ದಾಲಿಕ್. ದೋಸ್ತು ಬುಜುರ್ಗು, ಅಲ್ಲಾಹ್ ತಬಾರಕ ತಾಲ ಅದರಿಂದ ಬಹಳ ಸಿಟ್ಟಾಗ್ತಾನೆ. ಅದರಿಂದ ನಾವು ಒಂದೇ ಉಳಿಬೇಕು. ಅದ್ರ ಸಲುವಾಗಿ ಅಲ್ಲಾಹ್ ತಾಲ ಹೇಳ್ತಾರೆ, ಯಾ ಅಯ್ಯುಹಲ್ಲದೀನ ಆಮನು ದುಖುಲು ಫಿಸ್ ಸಿಲ್ಮಿ ಕಾಫಾ, ಏ ಈಮಾನ್ ವಾಲೋ ಈಮಾನ್ ಮೇ ದಾಖಿಲ್ ಹೋ ಜಾओ. ಅದ್ರ ಸಲುವಾಗಿ ಅಲ್ಲಾಹ್ ತಬಾರಕ ತಾಲ ಹೇಳ್ತಾರೋ, ನೀವು ನೀವು ಸರಿ ಸರಿಯಾಗಿ ಕರೆ, ನೀವು ಯಾವ ರೀತಿ ಮುಸಲ್ಮಾನ ಆಗೋದೈತಿ ಹಂಗೆ ಮುಸಲ್ಮಾನರಾಗ್ರಿ. ತುಮ್ ಹಿ ಸರ್ ಬುಲಂದ್ ರಹೋಗೆ. ಮತ್ತೊಂದ್ ಕಡೆ ಕುರಾನ್ ಹೇಳ್ತಾರೆ, ತುಮ್ ಹಿ ಸರ್ ಬುಲಂದ್ ರಹೋಗೆ, ನೀವೇ ಜಗತ್ತಿನ ಬಾದಶಾ ಆದಿರಿ. ಶರ್ತ್ ಏನೈತಿ? ನೀವು ಹಕೀಕತದ ಈಮಾನ್ ಮೇಲೆ ಬರ್ರಿ. ನಿಮ್ಮ ಮನಸ್ಸಿನೊಳಗ ಹಕೀಕತದ ಈಮಾನ್ ತಗೊಂಡ್ ಬರ್ರಿ. ನಿಮ್ಮ ಮನಸ್ಸಿನೊಳಗ ಏನ್ ಮಾಡ್ರಿ? ಹಕೀಕತದ ಈಮಾನ್, ಅಲ್ಲಾಹನ ನಂಬಿಕೆ, ಅಲ್ಲಾಹನ ಹೆದರಿಕೆ ನಮ್ಮ ಮನಸ್ಸಿನೊಳಗ ನಾವು ನಾವು ಯಾವ ರೀತಿ ತರೋದೈತಿ ದೋಸ್ತ ಬುಜುರ್ಗ, ಆ ರೀತಿ ನಾವು ತಂದ್ರೆ ಅಲ್ಲಾಹ್ ತಬಾರಕ ತಾಲ ನಮ್ಮನ್ನ ಜಗತ್ತಿನ ಬಾದಶಾ ಮಾಡ್ತಾರೆ, ನಮಗ ಜಗತ್ತಿನ ಒಳಗ ಸರ್ ಬುಲಂದ್ ಮಾಡ್ತಾರೆ. ನಮ್ಮ ತಲೆಗಳು ಏನದಾವ? ಸರ್ತಾಜ್, ನಾವ ಜಗತ್ತಿನ ರಾಜ ಮಹಾರಾಜರದೇವಿ. ಆ ಶರ್ತ್ ನಮ್ಗೆ ಇವತ್ತು ಯಾಕೆ ನಾವು ನಾವು ಎಲ್ಲಿ ಬೇಕಂದ್ರೆ ನಾವು ಏನ್ ಮಾಡಾಕತ್ತೀವಿ? ಇವತ್ತು ಪೆಟ್ಟು ತಿನ್ನಾಕತ್ತೀವಿ. ಎಲ್ಲಿ ನೋಡಿದ್ರಿ ಎಲ್ಲಿ ಮುಸಲ್ಮಾನರಿಗೆ ತ್ರಾಸ ತೊಂದರೆ ಅದಾವ. ಇದ್ರ ಇದಕ್ಕೇನು ಉದ್ದೇಶ, ಏನ್ ಕಾರಣ ಅಂದ್ರೆ ದೋಸ್ತ ಬುಜುರ್ಗು, ಇದಕ್ಕೆ ಮೇನ್ ಕಾರಣ ಅದೇವಿ ನಾವ್ ಅದೇವಿ. ನಾವು ಯಾವ ರೀತಿ ಅಲ್ಲಾಹನ ಜೋಡಿ ತಾಲ್ಲೂಕ್ ಮಾಡಬೇಕಿತ್ತು, ಯಾವ ರೀತಿ ನಾವು ಅಲ್ಲಾಹ್ ತಬಾರಕ ತಾಲನ ಮೇಲೆ ನಂಬಿಕೆ ಇಡಬೇಕಿತ್ತು, ನಾವು ಯಾವ ರೀತಿ ಅಲ್ಲಾಹ್ ತಬಾರಕ ತಾಲನ ಜೋಡಿ ಭಕ್ತಿ ಮಾಡಬೇಕಿತ್ತು, ನಾವು ಯಾವ ರೀತಿ ಪೈಗಂಬರ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೋರಿಸಿದಂತ ದಾರಿಯನ್ನ ನಾವು ನಡಿಬೇಕಿತ್ತು, ಅವ್ರಿಗೆ ಇಷ್ಟಪಡಬೇಕಿತ್ತು, ನಾವು ಆ ರೀತಿ ನಾವು ಇವತ್ತು ಮಾಡಕತ್ತಿಲ್ಲ. ಅದ್ರ ಸಲುವಾಗಿ ದೋಸ್ತ ಬುಜುರ್ಗು, ನಮ್ದು ಯಾವ ಜಗತ್ತಿನೊಳಗೆ ಯಾವ್ದು ಕೆಲಸ ಆಗತ್ತಿಲ್ಲ, ನಮ್ಗೆ ಯಾರು ಮರ್ಯಾದೆ ಕೊಡಾಕತ್ತಿಲ್ಲ.
ದೋಸ್ತ ಬುಜುರ್ಗೋ, ನಾವು ಅಲ್ಲಾಹ್ ತಬಾರಕ ತಾಲನ ಮೇಲೆ ಸರಿಯಾಗಿ ನಾವು ನಂಬಿಕೆ ತಗೊಂಡ್ ಬರಬೇಕು. ಅಲ್ಲಾಹ್ ತಬಾರಕ ತಾಲಾಗೆ ಸರಿಯಾಗಿ ನಾವು ಹೆದರ್ಬೇಕು. ಅವಾಗ ಅಲ್ಲಾಹ್ ತಬಾರಕ ತಾಲ ದೋಸ್ತ ಬುಜುರ್ಗೋ ನಮ್ಗೆ ಇಂಥ ತಾಕತ್ ಕೊಡ್ತಾನೆ. ಆ ನಾವು ನಾವು ಯಾವುದಕ್ಕೂ ಹೆದರೋಂಗಿಲ್ಲ. ನಮಗ್ ನೋಡಿ ಇಲ್ಲಿ ಮಟ್ಟಾಕೆ ಜಗತ್ ಜಂಗಲ್ನೊಳಗಿದ್ದಂತ ಪ್ರಾಣಿಗಳು, ಹುಲಿ ಸಿಂಹಗಳು ದೋಸ್ತ ಬುಜುರ್ಗು ನಮ್ಗೆ ನೋಡಿ ಹೆದರ್ತಾವ. ಯಾವಾಗ್ರಿ ನಮ್ಮ ಮನಸ್ಸಿನೊಳಗ ಅಲ್ಲಾಹನ ನಂಬಿಕೆ ಬರ್ಬೇಕು. ಅಲ್ಲಾಹ್ ತಬಾರಕ ತಾಲ ದೋಸ್ತ ಬುಜುರ್ಗು ನಮ್ಮ ಮನಸ್ಸಿಗೆ ನೋಡ್ತಾನೆ. ನಮ್ಮ ಮನಸ್ಸಿಗೆ ನೋಡಿ ಅಲ್ಲಾಹ್ ತಬಾರಕ ತಾಲ ಫೈಸ್ಲಾ ಮಾಡ್ತಾರೆ. ನಾವು ನಮ್ಮ ನಮ್ಮ ಮ್ಯಾಲಿಂದ ರೂಪವನ್ನ ನೋಡುವುದಿಲ್ಲ. ನಾವು ಒಂದೇ ಸ್ಟಾರ್ಟಿಂಗ್ ಶುರು ಆದಾಗ ಒಂದು ಹದೀಸ್ ಓದಿದೆ, ಇನ್ನಲ್ಲಾಹ ಲಾ ಯಂದುರು ಇಲಾ ಅಜ್ಸಾಮಿಕುಂ ವಲಾ ಇಲಾ ಸುವರಿಕುಂ ವಲಾಕಿನ್ ಯಂದುರು ಇಲಾ ಕುಲೂಬಿಕುಂ. ಹಜರತ್ ಅಬೂ ಹುರೈರಾ ರಜಿಯಲ್ಲಾಹು ಅನ್ಹು ಸೆ रिवायत है कि हुज़ूर पाक सल्लल्लाहु अलैहि वसल्लम ने इरशाद फरमाया कि अल्लाह तबारक व तआला तुम्हारे जिस्मों और सूरतों को नहीं देखता, बल्कि अल्लाह तबारक व तआला तुम्हारे अल्लाह तबारक व तआला की निगाह तो तुम्हारे दिलों पर है। अल्लाह हज़रत अबू हुरैरा रज़ी अल्लाहु अन्हु सहाबी हुज़ूर पाक सल्लल्लाहु अलैहि वसल्लम ಹೇಳಿದ ಮಾತನ್ನ ಹೇಳ್ತಾರ, ಮಫಹೂಮ್ ಅವ್ರು ಹೇಳಿದ ಹದೀಸನ್ನ ನಕಲ್ ಮಾಡ್ತಾರೆ. ಅಲ್ಲಾಹ್ ತಬಾರಕ ವ ತಆಲಾ ನಿಮ್ಮ ನಿಮ್ಮ ತುಮಾರೆ ಜಿಸ್ಮೋ ಅವ್ರ ಸೂರತೋ ಅಂದ್ರೆ ನಿಮ್ಮ ಶರೀರವನ್ನ, ನಿಮ್ಮ ಮುಖಗಳನ್ನ ಅಲ್ಲಾಹ್ ತಬಾರಕ ವ ತಆಲಾ ನೋಡುವುದಿಲ್ಲ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಿಮ್ಮ ಮಖವನ್ನು ನೋಡಿ, ನಿಮ್ಮ ಶರೀರವನ್ನು ನೋಡಿ ಅಲ್ಲಾಹ್ ತಬಾರಕ ವ ತಆಲಾ ಫೈಸ್ಲಾ ಮಾಡುವುದಿಲ್ಲ, ಜಜ್ಮೆಂಟ್ ಕೊಡುವುದಿಲ್ಲ. ಅಲ್ಲಾಹ್ ತಬಾರಕ ವ ತಆಲಾ ಅಂತೂ ನಿಮ್ಮ ತುಮಾರೆ ದಿಲೋ, ನಿಮ್ದ ಮನಸ್ಸಿನ ಮೇಲೆ ಅಲ್ಲಾಹ್ ತಬಾರಕ ವ ತಆಲಾ ದೃಷ್ಟಿ ಐತಿ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಡೈರೆಕ್ಟ್ ನಮ್ಮ ಮನಸ್ಸಿಗೆ ನೋಡಿ ಫೈಸ್ಲಾ ಮಾಡ್ತಾರೆ. ನಮ್ಮ ಮನಸ್ಸಿನೊಳಗೆ ಏನ್ ನಡೆಯಾಗತ್ತೈತೆ ಅದ್ರ ಮೇಲೆ ಅಲ್ಲಾಹ್ ತಬಾರಕ ವ ತಆಲಾ ಫೈಸ್ಲಾ ಮಾಡ್ತಾರೆ. ಇವತ್ತು ನಮ್ಮ ಮನಸ್ಸಿನೊಳಗೆ ದೋಸ್ತ ಬುಜುರ್ಗು ಅಲ್ಲಾಹ್ ನಂಬಿಕೆ ಸರಿಯಾಗಿಲ್ಲ. ನಾವ್ ಹೇಳ್ತೇವೆ ಬಾಯಿಲೆ ಲಾ ಇಲಾಹ ಇಲ್ಲಲ್ಲಾಹ್, ಲಾ ಇಲಾಹ ಇಲ್ಲಲ್ಲ, ಅಲ್ಲಾಹನಿಂದ ಆಗ್ತೈತಿ ಎಲ್ಲ, ಅಲ್ಲಾಹ್ ಬಿಟ್ರೆ ಏನೂ ಆಗುದಿಲ್ಲ, ಅಲ್ಲಾಹನಿಂದ ಎಲ್ಲ ಆಗ್ತೈತೆ ಅಂತ ನಾವು ಬಾಯಿಲೆ ಹೇಳ್ತೀವಿ. ಆದ್ರೆ ದೋಸ್ತ ಬುಜುರ್ಗು ನಮ್ಮ ಮನಸ್ಸಿನೊಳಗ ಆ ನಂಬಿಕೆ ಸರಿಯಾಗಿಲ್ಲ. ನಮ್ಮ ಮನಸ್ಸಿನೊಳಗೆ ಏನೈತಿ ಇವತ್ತ ಖೋಟ್ ಐತಿ. ನಮ್ಮ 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 ಮನಸ್ಸಿನೊಳಗೆ ದೋಸ್ತ ಬುಜುರ್ಗು ಸರಿಯಾಗಿ ಕಲ್ಮಾ ನಮ್ಮ ಮನಸ್ಸಿನೊಳಗೆ ಇಳಿದಿಲ್ಲ. ಅದ್ರ ಸಲುವಾಗಿ ಇವತ್ತು ನಾವು ಅಲ್ಲಾಹ್ ಅಕಸ್ಮಾತ್ ನಮ್ಮ ಮನಸ್ಸಿನೊಳಗೆ ಅಲ್ಲಾಹ್ ನಂಬಿಕೆ ನಾವೇನ್ ಕಲ್ಮಾ ಓದ್ತೀವಿ, ಆ ಕಲ್ಮಾ ಯಾವ ರೀತಿ ಇಳಿಬೇಕ, ಅದ್ರದ್ದು ಏನು ಹಕೀಕತ್ ಐತಿ, ಆ ದೋಸ್ತ ಬುಜುರ್ಗು ನಮ್ಮ ಮನಸ್ಸಿನೊಳಗೆ ಕುಂತಂದ್ರ ಇವತ್ ನಾವು ನಾವು ಜಗತ್ತೊಳಗೆ ನಾವು ಯಶಸ್ವಿ ಆಗ್ತೇವೆ. ಜಗತ್ತಿನೊಳಗ ನಾವು ನಾವು ಬಾದಶಾ ಇರ್ತೇವೆ. ನಾವು ಅಲ್ಲಾಹನಿಂದ ನಮ್ಮ ಪ್ರತಿಯೊಂದೊಂದು ಕೆಲಸಗಳನ್ನ ನಾವು ಅಲ್ಲಾಹನಿಂದ ಮಾಡ್ಕೊಳ್ಳೋರು ಆಗ್ತೇವೆ ದೋಸ್ತ ಬುಜುರ್ಗು. ನಾವು ಇವತ್ತ ನಮ್ಮ ಜಾಹಿರಿ ನಮ್ದು ನೋಡುವ ದೃಷ್ಟಿ ಅಷ್ಟೇ ಏನೈತಿ ಇವತ್ತ ನಾವು ನಾವು ಮುಸಲ್ಮಾನ್ ಕಾಣಕತ್ತೀವಿ, ನಮ್ದು ಹೆಸರು ಮುಸಲ್ಮಾನ್ ಅದಾವ, ನಮ್ದು ನಮ್ದು ಅವತಾರ ಅಷ್ಟೇ ಮುಸಲ್ಮಾನ್ ಐತಿ. ಆದ್ರೆ ನಮ್ಮ ಮನಸ್ಸುಗಳು ದೋಸ್ತ ಬುಜುರ್ಗು ನಮ್ಮ ಮನಸ್ಸಿನೊಳಗೆ ಖೋಟ್ ಐತಿ. ಅದ್ರ ಸಲುವಾಗಿ ಇವತ್ತು ನಾವೇನಾಗ್ತೀವಿ, ನಮ್ ನಮ್ ಕೆಲಸಗಳು ಆಗಾಕತ್ತಿಲ್ಲ, ನಾವು ಪರೇಶಾನ್ ಅದೇವಿ. ನಾವು ದೋಸ್ತ ಬುಜುರ್ಗು ನಾವು ಇವತ್ತೇನದೇವಿ ಕಷ್ಟದೊಳಗ ತೊಂದರೆ ಒಳಗದೇವಿ.
ಅದ್ರ ಸಲುವಾಗಿ ನಾವೇನ್ ಮಾಡ್ಬೇಕು? ಅಲ್ಲಾಹ್ ತಬಾರಕ ವತಾಲ ಹೇಳ್ತಾರ ಒಂದಕ್ಕೆ, ಯಾ ಅಯ್ಯುಹಲ್ಲ ಇಲ್ಲಲ್ಲದೀನ ಆಮನು, ಐಮ ಯಾರ ಮನುಷ್ಯ ಅಲ್ಲಾಹ್ ಮೇಲೆ ನಂಬಿಕೆ ತಗೊಂಡ್ ಬರ್ತಾನೆ, ನಂಬಿಕೆ ತರುವ ರೀತಿಯೊಳಗೆ ತರ್ತಾನೆ. ಇಲ್ಲಲ್ಲದೀನ ಆಮನು, ಆ, ಬರೀ ನಾವು ನಂಬಿಕೆ ತಗೊಂಡ್ ಬಂದ್ರೆ ಕೆಲಸ ಆಗುದಿಲ್ಲ. ನಾವು ಅಲ್ಲಾಹ್ ಮೇಲೆ ನಂಬಿಕೆ ತಗೊಂಡ್ ಬಂದೀವಿ, ನಾವು ಮತ್ತು ಮಾಡೋ ಕೆಲಸ ಏನ್ ಮಾಡಕತ್ತೀವಿ? ಮತ್ತು ನಾಫರ್ಮಾನಿ ಕೆಲಸ ಮಾಡಕತ್ತೀವಿ, ನಮಾಜ್ ಬಿಡಾಕತ್ತೀವಿ, ಅಲ್ಲಾಹ್ ನಾಗ್ನಿ ಮುರಿಯಾಕತ್ತೀವಿ, ಪೈಗಂಬರ್ ಅವರ ಚರಿತ್ರೆ ನಾವು ಬಿಡಾಕತ್ತೀವಿ. ಆದ್ರೆ ನಂಬಿಕೆ ನಮ್ಗೆ ಅಲ್ಲಾಹ್ ಮೇಲೆ ಐತಿ, ಇದರಿಂದ ಕೆಲಸ ಆಗುದಿಲ್ಲ ದೋಸ್ತರು. ಇಲ್ಲಲ್ಲದೀನ ಆಮನು ವ ಅಮಿಲು ಸಾಲಿಹಾತಿ, ನಾವು ಅಲ್ಲಾಹ್ ಮೇಲೆ ನಂಬಿಕೆ ತರಬೇಕು, ನಾವು ಮಾಡುವಂತ ಕಾರ್ಯಗಳು, ಕೆಲಸಗಳು, ಕೃತಿಗಳು ಒಳ್ಳೆ ಇರಬೇಕು. ವ ಅಮಿಲು ಸಾಲಿಹಾತಿ, ಸಾಲಿಹ ಒಳ್ಳೆ ಕೆಲಸಗಳು, ನಮ್ಮ ಕೈಯಿಂದ ನಮ್ಮ ಬಾಯಿಯಿಂದ ಯಾರಿಗೂ ತೊಂದರೆ ಆಗಬಾರ್ದು. ಮನ್ ಸಲಿಮಲ್ ಮುಸ್ಲಿಮು ಮಿನ್ ಲಿಸಾನಿ ವಯದಿಹಿ, ಮುಸಲ್ಮಾನ್ ಮನುಷ್ಯನಿಂದ, ಮುಸಲ್ಮಾನ್ ಯಾರು ಇರ್ತಾರ ಅವನಿಂದ ಇಮಾನ್ ಒಳ್ಳೆ ಮನುಷ್ಯನಿಂದ ದೋಸ್ತರು ಅವನ ಅವನು ಮುಸಲ್ಮಾನ್ ಅದಾನ. ಯಾವ ಮನುಷ್ಯನಿಂದ ಅವನ್ ಅವನ ಕೈಯಿಂದ ಅವನ ಬಾಯಿಯಿಂದ ಯಾರಿಗೂ ಪೆಟ್ಟಾಗಬಾರ್ದು, ಅವ ಮುಸಲ್ಮಾನ್ ಅದಾನ. ಪೈಗಂಬರ್ ಅವರದ ಹದೀಸ್ ಐತಿ, ಮಫ್ಹೂಮ್ ಐತಿ ದೋಸ್ತರು. ಯಾವ ಮನುಷ್ಯನ ಕೈಯಿಂದ ಯಾವ ಮನುಷ್ಯನ ಬಾಯಿಂದ ಇನ್ನೊಂದು ಮನುಷ್ಯನಿಗೆ ತೊಂದರೆ ಆಗ್ಬಾರ್ದು, ಅವನಿಗೆ ಮುಸಲ್ಮಾನ್ ಅಂತಾರೆ. ಇವತ್ತು ನಾವೇನ್ ಮಾಡಾಕ್ತೀವಿ ದೋಸ್ತರು? ನಮ್ಮ ಮನೆಗಳೊಳಗ ನಾವು ಹೊರಗೆ ನಾವು ಹೋಗ್ಲಿ, ನಮ್ಮ ತಂದೆ ತಾಯಿ ಜೋಡಿ ನಮ್ದು ವ್ಯವಹಾರ ಸರಿ ಇಲ್ಲ, ನಮ್ಮ ಅಣ್ಣ ಜೋಡಿ ನಮ್ಮ ವ್ಯವಹಾರ ಸರಿ ಇಲ್ಲ, ನಮ್ಮ ಬಂಧು ಬಳಗ ಸಂಬಂಧಿಕರ ಜೋಡಿ ನಮ್ಮ ಒಬ್ಬರು ನೋಡಿದ್ರೆ ಒಬ್ಬರು ನಮ್ಗೆ ಆಗತ್ತಿಲ್ಲ. ಅಂದ್ರೆ ದೋಸ್ತರು ನಾವು ಹೊರಗಿನವ್ರ ಜೋಡಿ ಯಾವ ರೀತಿ ದೋಸ್ತರು ಬುಜುರ್ಗು ಇಲ್ಲಲ್ಲದೀನ ಆಮನು ವಾಮಿಲು ಸಾಲಿಹಾತ್, ಎರಡನೇ ಕೆಲಸ ಹೇಳ್ತಾರೆ. ನಾವು ಒಂದನೇ ಕೆಲಸ ನಾವು ಅಲ್ಲಾಹ್ ಮೇಲೆ ನಂಬಿಕೆ ತರಬೇಕು, ಎರಡನೇ ಕೆಲಸ ನಾವು ಒಳ್ಳೆ ಕೆಲಸಗಳನ್ನ ಮಾಡಬೇಕು. ಇಲ್ಲಲ್ಲದೀನ ಆಮನು ವಾಮಿಲು ಸಾಲಿಹಾತಿ, ನಾವು ಒಳ್ಳೆ ಕಾರ್ಯಗಳನ್ನ ಒಳ್ಳೆ ಕೆಲಸಗಳನ್ನ ಮಾಡಬೇಕು. ವಾಮಿಲು ಸಾಲಿಹಾತಿ, ನಾವು ಒಳ್ಳೆ ಕೆಲಸ ಮತ್ತೆ ಇಷ್ಟು ಮಾಡಿದ್ರು ಆಗುದಿಲ್ಲ. ವಾಮಿಲು ಸಾಲಿಹಾತಿ ವತವಾಸವ್ ಬಿಲ್ ಹಕ್, ನಾವು ಇಮಾನ್ ತಗೊಂಡ್ ಬಂದೀವಿ, ಅಲ್ಲಾಹ್ ಮೇಲೆ ನಂಬಿಕೆ ತಂದೀವಿ, ಆಮೇಲೆ ಒಳ್ಳೆ ಕಾರ್ಯಗಳನ್ನ ಮಾಡಿದೀವಿ, ಇಷ್ಟು ಮಾಡಿದ್ರು ಕೆಲಸ ಆಗುದಿಲ್ಲ ದೋಸ್ತ ಬುಜುರ್ಗು. ನಾವು ಇದನ್ನ ಜನರ ಮಟ್ಟ ಮುಟ್ಟಿಸ್ಬೇಕು. ಇಲ್ಲಾಂದ್ರೆ ಒಂದ್ ಒಂದ್ ಕಾಲದ ಒಂದ್ ಒಂದ್ ಕಾಲದೊಳಗ ಒಂದ್ ಮನುಷ್ಯ ಒಂದ್ ಮನುಷ್ಯ ಇರ್ತಾರ, ಒಂದ್ ಮನುಷ್ಯ ಅಥವಾ ಎರಡ್ ಮನುಷ್ಯ ಇರ್ತಾರ, ಅವ್ರು ಏನ್ ಮಾಡ್ತಿರ್ತಾರ? ಇಬಾದತ್ ಮಾಡ್ತಿರ್ತಾರ, ಅಲ್ಲಾನ ಇಬಾದತ್. ಅವ್ರು ಬರೀ ಇಬಾದತ ಮಾಡ್ತಿರ್ತಾರ, ಅವ್ರು ಹಗಲಿ ರಾತ್ರಿ ಅಲ್ಲಾನ ಇಬಾದತ್ ಮಾಡ್ತಿರ್ತಾರೋ. ಅವ್ರು ಯಾರಿಗೂ ಜನರಿಗೆ ದಾವತ್ ಕೊಡಂಗಿಲ್ಲ, ಯಾರಿಗೂ ಜನರಿಗೆ ಅಲ್ಲಾನ ಕಡೆ ಜೋಡಿಸಂಗಿಲ್ಲ, ಹಕ್ ಮಾತು ಯಾರಿಗೂ ಹೇಳುಂಗಿಲ್ಲ. ಅವ್ರ ಬಲ ಅವ್ರ ಅಲ್ಲಾ ಬಲ ಅಂತ ಹೇಳೋರು ಏನ್ ಮಾಡ್ತಾರೆ? ಕೈ ಬಿಡ್ತಾರ. ನಾವು ಬಲ, ನಮ್ ನಮಾಜ್ ಬಲ, ನಮ್ ಕುರಾನ್ ಬಲ, ನಾವು ನಮ್ದು ಒಳ್ಳೆ ಕೆಲಸ ಬಲ ಅಂತ ಹೇಳಿ ಅವ್ರ ಏನ್ ಮಾಡ್ತಾರೆ? ತನ್ನ ಕೆಲಸದೊಳಗೆ ಇರ್ತಾರೆ. ದೋಸ್ತರು ಬುಜುರ್ಗು, ಅವ್ರ ಮೇಲೆ ಶಿಕ್ಷೆ ಬರ್ತೈತಿ, ಅಲ್ಲ ಅಜಾಬ್ ಬರ್ತೈತಿ, ಅವಾಗ ಅವ್ರಿಗೂ ಬರ್ತೈತಿ, ಅವ್ರು ಇಬಾದತ್ ಮಾಡೋರ್ ಮೇಲೆ ಬರ್ತೈತಿ. ಅದ್ರ ಸಲುವಾಗಿ ಇಲ್ಲಲ್ಲದಿನ ಆಮನು ಈಮಾನ್ ತಗೊಂಡ್ ಬರ್ಬೇಕು, ವಾಮಿಲು ಸಾಲಿಹಾತಿ ಒಳ್ಳೆ ಕೆಲಸ ಮಾಡ್ಬೇಕು, ವತವಾಸೋ ಬಿಲ್ ಹಕ್, ಹಕ್ ಮಾತು ಜನರಿಗೆ ಹೇಳ್ಬೇಕು, ಜನರಿಗೆ ಒಳ್ಳೆ ದಾರಿ ಕಡೆ ಕರಿಬೇಕ, ಒಳ್ಳೆ ದಾರಿ ಕಡೆ ದಾವತ್ ಕೊಡ್ಬೇಕ, ಕೆಟ್ಟ ದಾರಿಯಿಂದ ನಾವು ಜನರಿಗೆ ತಡೆಯಕ್ಕೆ ನಾವು ಪ್ರಯತ್ನ ಪಡ್ಬೇಕು.
ದೋಸ್ತ ಬುಜುರ್ಗು, ಆಮೇಲೆ ಏನ್ ಮಾಡ್ಬೇಕು? ವತವಾಸೋ ಬಿಲ್ ಹಕ್ ವತವಾಸೋ ಬಿಸ್ಸಬ್ರ್. ನಾವು ಜಗತ್ತಿನೊಳಗ ಸಬರ್ ಜೋಡಿ ನಾವು ಜೀವನ ಮಾಡ್ಬೇಕ. ಯಾವುದೇ ಏನೋ ಕಷ್ಟ ಬರಲಿ, ಸುಖ ಬರಲಿ, ನಾವೇನ್ ಮಾಡ್ಬೇಕು? ಸಬರದಿಂದ ಇರ್ಬೇಕು. ಬಹಳಷ್ಟು ಖುಷಿ ಆದಾಗ ನಾವು ಹತ್ತಿ ಜಿಗಿದಾಡೋದು, ತೊಂದರೆ ಬಂದಾಗ ಕಣ್ಣೀರ್ ಹಾಕೋದು ಇಲ್ಲ. ಪ್ರತಿಯೊಂದು ಟೈಮ್ ದೋಸ್ತ ಬುಜುರ್ಗು, ನಾವು ಅಲ್ಲಾಹ್ ಅಲ್ಲಾಹ್ ಮೇಲೆ ನಂಬಿಕೆ ಇಡಬೇಕು. ಇನ್ನ ಅಲ್ಲಾಹ ಮಅ ಸಾಬಿರೀನ್. ಯಾವ ಮನುಷ್ಯ ಸಬರ್ ಮಾಡ್ತಾನ, ಸಮಾಧಾನ ತಗೋತಾನ, ಅಲ್ಲಾಹ್ ತಬಾರಕ ವತಾಲ ಅವ್ರ ಜೋಡಿ ಇರ್ತಾನ. ದೋಸ್ತ ಬುಜುರ್ಗು, ನಾವು ಸಬರದ ಜೋಡಿ ನಾವು ಜೀವನ ಮಾಡಬೇಕು. ದೋಸ್ತ ಬುಜುರ್ಗು, ಒಂದೇಗೆ ನಾವೇನ್ ಮಾಡ್ಬೇಕು? ಅಲ್ಲಾಹನ ಆಜ್ಞೆಗಳ ಮೇಲೆ ನಾವು ನಡಿಬೇಕು. ನಮ್ಮೊಳಗೆ ಇಮಾನ್ ಬಂದ್ಮೇಲೆ ನಾವೇನ್ ಮಾಡ್ಬೇಕು? ಅಲ್ಲಾಹನ ಆಜ್ಞೆಗಳ ಮೇಲೆ ನಾವು ಪಾಬಂದಿ ಮಾಡ್ಬೇಕು. ಅಲ್ಲಾಹನ ಆಜ್ಞೆ ಐದು ಹೊತ್ತಿನ ನಮಾಜ್ ಇದು ಬಹಳ ಮುಖ್ಯ ಐತಿ. ಹಾ, ನಾಳೆ ಕಯಾಮತ ದಿನ ದೋಸ್ತ ಬುಜುರ್ಗು ಅಲ್ಲಾಹ್ ತಬಾರಕ ವತಾಲ ನಮಾಜಿನ ಲೆಕ್ಕದಿಂದ ಫಸ್ಟ್ ಲೆಕ್ಕಪತ್ರ ಶುರು ಮಾಡ್ತಾರೆ. ಸೊ ಅದ್ರ ಸಲುವಾಗಿ ನಾವು ಅಲ್ಲಾಹ್ ತಬಾರಕ ವತಾಲ ಮುಂದೆ ಹೋಗಿ ಹೇಳುವುದೈತಿ ಉತ್ತರ. ಅದ್ರ ಸಲುವಾಗಿ ನಾವೇನ್ ಮಾಡ್ಬೇಕು? ನಮ್ಮ ನಮಾಜ್ ಒಂದು ನಮ್ಮಿಂದ ತಪ್ಪಲ ನಾವೇನ್ ಮಾಡ್ಬೇಕು? ಅದರಿಂದ ನಾವು ಪಾಬಂದಿ ಮಾಡ್ಬೇಕು. ಸೊ ಅಲ್ಲಾಹ್ ತಬಾರಕ ವತಾಲ ಕಡೆ ಇದ್ದು ಆಮೇಲೆ ಏನ್ ಮಾಡ್ಬೇಕು ನಾವು? ಜನಾಬಿ ಹಜರತ್ ಪೈಗಂಬರ್ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೋರಿಸಿದಂತ ದಾರಿ ಮೇಲೆ ನಾವು ನಡಿಬೇಕು. ನಾವು ನಮಾಜ್ ಮಾಡ್ಬೇಕು. ಅದ್ರ ನಮಾಜ್ನೊಳಗೆ ಯಾವ ರೀತಿ ನಾವು ಇರ್ತೀವಿ ಆ ರೀತಿ ನಮ್ದು ಪೂರ್ತಿ ಜೀವನ ನಮ್ಮ ನಮಾಜ್ ನಮ್ಮ ನಮಾಜಿನೊಳಗೆ ಇದ್ದಂತ ಜಿ ಏನ್ ವೇಳೆ ಇರ್ತೈತಿ, ನಾವು ಅದ್ರೊಳಗೆ ಯಾವ ರೀತಿ ಇರ್ತೀವಿ ಅದೇ ರೀತಿ ಜೀವನ ನಮ್ದು ಹೊರಗಿಂದ ಆಗ್ಬೇಕು. ನಾವಲ್ಲೇ ಅಲ್ಲಾಹನ ಜಿಕ್ರ ಬಿಟ್ರೆ, ಅಲ್ಲಾಹನ ಹೇಳಿಕೆ ಬಿಟ್ರೆ, ಕುರಾನ್ ಬಿಟ್ರೆ ಏನು ನಾವು ಅಲ್ಲಿ ಇಲ್ಲಿದ್ ಮಾತೇನು ನಾವು ನಮಾಜ್ನೊಳಗೆ ಹೇಳ್ತೇವೆ ಕೇಳೋದಿಲ್ಲ. ನಮ್ ದೃಷ್ಟಿಯಲ್ಲಿ ಇರ್ತದೆ ಸೀದಾ ಸಜ್ಜಾ ಜಗಕ್ಕೆ ಇರ್ತೈತಿ. ಅಲ್ಲಾಹ್ ತಬಾರಕ ವತಾಲ ಎಷ್ಟು ಹೇಳಾಕತ್ತಾರ ನಾವು ಅಷ್ಟೇ ಮಾಡಾಕತ್ತೀವಿ. ಸೊ ನಾವು ಅದೇ ರೀತಿ ನಮ್ಮ ಜಗತ್ತಿನ ಜೀವನದೊಳಗೂ ನಮ್ಮ ಕಣ್ಣುಗಳನ್ನ ಸರಿಯಾಗಿ ಇಟ್ಕೋಬೇಕು, ನಮ್ಮ ಕೈಗಳನ್ನ, ನಮ್ದು ನಮ್ದು ಹೇಳು ಬಾಯಿಯನ್ನ ದೋಸ್ತು ನಾವು ಸರಿಯಾಗಿ ಇಟ್ಕೋಬೇಕು. ಆ ರೀತಿ ನಾವು ಜೀವನ ಮಾಡಿದ್ರೆ ನಾವು ಅಲ್ಲಾಹನ ಆಜ್ಞೆಗಳ ಮೇಲೆ ನಡೆದ, ಪೈಗಂಬರ್ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚರಿತ್ರೆ ಮೇಲೆ ನಡೆದು ನಮ್ಮಿಂದ ಯಾರಿಗೂ ತೊಂದರೆ ಆಗದಂಗೆ ನಾವು ದೋಸ್ತು ಬುಜುರ್ಗು ಜಗತ್ತಿನೊಳಗೆ ನಡೆದ ಒಳ್ಳೆ ದಾರಿ ಕಡೆ ಜನರಿಗೆ ಕರೆದು ಕೆಟ್ಟ ದಾರಿಯಿಂದ ಜನರಿಗೆ ತರವಿ ನಿಂದ್ರಿಸಿ ನಾವು ಒಳ್ಳೆ ದಾರಿ ಮೇಲೆ ನಡೆದ್ರೆ ಅಲ್ಲಾಹ್ ತಬಾರಕ ವತಾಲ ದೋಸ್ತು ಬುಜುರ್ಗು ನಮ್ಗೆ ಎರಡು ಜಗತ್ತಿನೊಳಗೆ ಯಶಸ್ವಿ ಮಾಡ್ತಾರೆ. ಒಂದೇಕ ಈ ಜಗತ್ತಿನೊಳಗೆ ಯಶಸ್ವಿ ಮಾಡ್ತಾರೆ, ಸತ್ ಮೇಲಂತೂ ಸ್ವರ್ಗ ನಮ್ಗೆ ಸಿಗ್ತೈತಿ, ಸತ್ ಮೇಲೆ ಸಿಗ್ತೈತಿ ಸ್ವರ್ಗ. ಆದ್ರೆ ಸಾಯಿಗಿಂತ ಮೊದಲು ಈ ಜಗತ್ತಿನೊಳಗೆ ಅಲ್ಲಾಹ್ ತಬಾರಕ ವತಾಲ ನಮ್ಗೆ ಯಶಸ್ವಿ ಅಂದ್ರೆ ಸುಖ, ಶಾಂತಿ, ನೆಮ್ಮದಿ, ಬರ್ಕತ ಜೀವನ ಕೊಟ್ಟು ಅಲ್ಲಾಹ್ ತಬಾರಕ ವತಾಲ ನಮ್ಗೆ ಯಶಸ್ವಿ ಮಾಡ್ತಾರ. ಅಲ್ಲಾಹ್ ತಬಾರಕ ವತಾಲ ಕಡೆ ದುವಾ ಐತಿ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಮೆಲ್ಲರೂ ಐದು ಹೊತ್ತು ನಮಾಜನ್ನ ಐದು ಹೊತ್ತಿನ ನಮಾಜನ್ನ ಪಾಬಂದಿಯಿಂದ ಕಡ್ಡಾಯವಾಗಿ ಪಾಬಂದಿ ಮಾಡುವಂತ ತೌಫೀಕ್ ಕೊಡ್ಲಿ. ಮತ್ತು ಪೈಗಂಬರ್ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚರಿತ್ರೆಯನ್ನ ಅವರ ತೋರಿಸಿದ ದಾರಿಯನ್ನ ಯಾವ ರೀತಿ ಅದರ ಮೇಲೆ ನಡೆದೈತಿ ನಡೆಯುವಂತ ತೌಫೀಕ್ ಕೊಡ್ಲಿ. ವ ಆಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಯಾರು ಸುನ್ನತ್ ಮಾಡಿಲ್ಲ ಅವ್ರು ಸುನ್ನತ್ ಮಾಡಿ.